ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಮಂಜುಳಾ ಮಹದೇವಪ್ಪ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಮಂಜುಳಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಮಂಜುಳಾ, ಎಲ್ಲಿಂದ ಬಂದಿದ್ದೀರಾ ನೀವು?
ನಂಜನಗೂಡಿಂದ.
ನಂಜನಗೂಡಿಂದನಾ? ಓಕೆ. ಸೊ ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇದು ಕ್ಯಾರೆಟ್ ಲಾಡು.
ಕ್ಯಾರೆಟ್ ಲಾಡುನಾ? ಓಕೆ. ಸೊ ಕ್ಯಾರೆಟ್ ಲಾಡುಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕ್ಯಾರೆಟು, ಕೊಬ್ಬರಿ, ಗಸಗಸೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಲವಂಗ, ಖರ್ಜೂರ, ಸಕ್ಕರೆ ಪೌಡರ್, ತುಪ್ಪ.
ಓಕೆ, ತುಪ್ಪ. ಇದು ಸಕ್ಕರೆ ಪೌಡರ್ ಅಂದರೆ ಸಕ್ಕರೆನ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೊಂಡಿದ್ದೀರಾ?
ಹ್ಞೂ, ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡ್ರಿ.
ಓಕೆ. ಇದು ಖರ್ಜೂರ ಏನು ಮಾಡಿದ್ದೀರಾ?
ಪೀಸಸ್ ಮಾಡಿ, ಬೀಜ ತೆಗೆದು ಪೀಸಸ್ ಮಾಡಿ.
ಹ್ಞೂ ಹ್ಞೂ ಓಕೆ, ಹೌದಾ? ಓಕೆ, ಶುರು ಮಾಡೋಣ ಅಲ್ಲ. ಏನು ಬೇಕೀಗ ಫಸ್ಟ್ ನಿಮಗೆ?
ಬಾಣಲಿ.
ಬಾಣಲೆನಾ? ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ,
ಸೊ ಇದು ಕ್ಯಾರೆಟ್ ಲಾಡು ಅಂತ ಹೇಳಿದ್ರಲ್ವಾ?
ಹ್ಞೂ,
ಯೂಶ್ವಲಿ ಕ್ಯಾರೆಟ್ ಅಂದರೆ ಹಲ್ವಾ ಮಾಡ್ತಾರೆ, ಬೇರೆ ಬೇರೆ ಏನೇನೋ ಮಾಡ್ತಾರೆ.
ಹೌದು,
ಇದೊಂದು ಇದ್ಯಾರ್ದಿದು ರೆಸಿಪಿ ನಿಮ್ಮದೇನಾ?
ಇದು ಓನ್ ರೆಸಿಪಿ. ಹ್ಞೂ, ಹೌದು.
ನೀವೇ ಯೋಚನೆ ಮಾಡಿ ಈ ಥರ ಮಾಡ್ಬೋದು ಅಂತ?
ಕ್ಯಾರೆಟ್ ಲ ಹಲ್ವಾ ಬದಲು ಸಾಲ್ಟ್.
ಹ್ಞೂ ಹ್ಞೂ ಹಲ್ವಾ ಬದಲು ಒಂದು ಲಾಡು ಇರಲಿ ಅಂತ.
ಹಾಂ, ಹೌದು.
ಹ್ಞೂ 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 ಮತ್ತೆ ಯಾರೆಲ್ಲ ಇದ್ದೀರಾ ಮಂಜುಳಾ ಅವರೇ ಮನೇಲಿ?
ಮನೇಲಿ ನಾನು, ನಮ್ಮ ಮನೆಯವರು, ಮಕ್ಕಳು, ಇಬ್ಬರು ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ ಹೌದಾ?
ಹ್ಞೂ.
ಓಕೆ. ಇದಿವಾಗ ಹಾಗೇನಾ? ತುಪ್ಪ ಏನು ಹಾಕೋದು ಬೇಡ ಹುರಿಯೋದಕ್ಕೆ?
ಇದು ಹಸಿ ಸ್ಮೆಲ್ಲು, ಇದರಲ್ಲಿ ನೀರಿನಂಶ ಹೋಗೋ ತನಕ ಸಿಂಬಲಲ್ಲಿ ಸ್ವಲ್ಪ.
ಹ್ಞೂ ಹ್ಞೂ ಓಕೆ, ಕಡಿಮೆ ಉರಿಯಲ್ಲೇ ಹುರಿಬೇಕು.
ಹ್ಞೂ ಹ್ಞೂ ಹೌದು.
ಹ್ಞೂ, ಸರಿ ಸರಿ.
ಇದರಲ್ಲಿ ನೀರಿನಂಶ ಎಲ್ಲ ಹೋದ್ಮೇಲೆ ಆಮೇಲೆ ಇದನ್ನು ಹಾಕೋಬೇಕು.
ಹ್ಞೂ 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 ಓಕೆ, ಸರಿ ಸರಿ.
ಡ್ರೈಪ್ರೂಟ್ಸ್ ಎಲ್ಲ ಹಾಕ್ಕೊಂಡು ತುಪ್ಪ.
ಮತ್ತು ಮಕ್ಕಳು ಇಬ್ಬರಾ? ಎಷ್ಟು ದೊಡ್ಡವರು?
ಒಬ್ಬನು ಫಸ್ಟ್ ಇಯರ್ ಪಿ ಯು, ಇನ್ನೊಬ್ಬ ನೈನ್ತ್ ಸ್ಟ್ಯಾಂಡರ್ಡ್.
ಹ್ಞೂ ಹ್ಞೂ ಹೌದಾ?
ಇಬ್ಬರು ಗಂಡು ಮಕ್ಕಳು.
ಹೌದಾ? ಹ್ಞೂ, ಅಷ್ಟು ದೊಡ್ಡ ದೊಡ್ಡವ್ರ ಮಕ್ಕಳಿದ್ದಾರೆ ಅಂದರೆ ಗೊತ್ತೇ ಆಗಲ್ಲ ನೀವು ನೋಡಿದರೆ. ಓಕೆ. ಸೊ ಅಡುಗೆ ನೀವೇನಾ ಮನೆಯಲ್ಲಿ ಮಾಡೋದು?
ಹೌದು ಹೌದು.
ಹ್ಞೂ ಹ್ಞೂ.
ನಾನು
ಮನೆಯವ್ರು ಏನು ಮಾಡ್ತಾರೆ?
ಅವರು ಬನ್ನಾರಿ ಅಮನ್ ಶುಗರ್ಸಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಮಕ್ಕಳಿಗೆಲ್ಲ ಹೊಸ ಹೊಸ ಅಡುಗೆ ಎಲ್ಲ ಮಾಡಬೇಕು ಈಗಿನ ಮಕ್ಕಳು ಅಂದರೆ ಸ್ವಲ್ಪ. ಸೊ ಅದ್ರ ಬಗ್ಗೆ ಎಲ್ಲ ಆಸಕ್ತಿ ಇದೆಯಾ ಅಡುಗೆ ಬಗ್ಗೆ?
ಹಾಂ, ಹೌದು. ಹೊರಗಡೆ ಫುಡ್ಡೆಲ್ಲ ಕೊಡಿಸಲ್ಲ, ಮನೇಲೇ ತುಂಬ ಪಾನಿಪುರಿ, ಚುರುಮುರಿ ಇಂಥದ್ದೆಲ್ಲ ವಾರದಲ್ಲಿ ವೀಕೆಂಡಲ್ಲಿ ಮನೇಲಿ ನಾನೇ ಮಾಡ್ತೀನಿ.
ಹ್ಞೂ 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 ಹೌದಾ? Okay okay. ಅಂದರೆ ಹೊರಗಡೆ ಎಲ್ಲ ಏನೇನು ಸಿಗುತ್ತೋ ಅದನ್ನ ಮನೆಯಲ್ಲೇ ಮಾಡಕ್ಕೆ ಕಲ್ತಿದ್ದೀರಾ?
ಹ್ಞೂ, ಅದೆಲ್ಲ ಮನೆಯಲ್ಲೇ. ಹಾಂ, ಗೋಬಿ ಹ್ಞೂ ಇದೆಲ್ಲ ಮನೇಲಿ ನಾನೇ ಮಾಡಿ ವಾರದಲ್ಲಿ ಒಂದಿನ ಫ್ರೀ ಇದ್ದಾಗ ಮಾಡಿಕೊಡ್ತೀನಿ, ಹುಡುಗರು ರಜೆ ಇದ್ದಾಗ.
ಓ ಹೌದಾ? ಕರೆಕ್ಟು. ಹ್ಞೂ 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 ಓ ಹ್ಞೂ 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 ಅದು ಒಳ್ಳೆಯದು. ಹೊರಗಡೆ ಈಗೆಲ್ಲ ನಂಬಕ್ಕಾಗಲ್ಲ ಯಾವ ಥರ ಅಂತ, ಶುದ್ಧವಾಗಿರುತ್ತೋ ಅಥವಾ ಎಷ್ಟು ದಿನದ ಹಿಂದಿಂದಿರುತ್ತೋ ಗೊತ್ತಿಲ್ಲ.
ಹೌದು. ಹ್ಞೂ, ಹೌದು ಹೌದು.
ಸೊ ಆದರೆ ನಿಮ್ಗೆ ಅಂದರೆ ಅದ್ರ ಬಗ್ಗೆ ಅಡುಗೆ ಬಗ್ಗೆ ಆಸಕ್ತಿನಾ?
ಹ್ಞೂ, ಹಾಂ, ತುಂಬ.
ಹೌದಾ?
ಹ್ಞೂ,
ಓಕೆ. ಹೇಗೆ ಅದು ಮದುವೆಗಿಂತ ಮುಂಚೆ ಇತ್ತಾ ಅಥವಾ ಮದುವೆ ಆದಮೇಲೆ?
ಹಾಂ, ಹೌದು ಹೌದು. ಮದುವೆಗಿಂತ ಮುಂಚೆಯಿಂದನೂ ಅಡುಗೆಗೆ ನಮ್ಮನ್ನು ಸೀಮಿತ ಮಾಡಿಬಿಟ್ರು.
ಹ್ಞೂ ಹ್ಞೂ <laughs> ಇರಲಿ, ಅಡುಗೆನೂ ಒಂದು ಕಲೆನೇ ಅಲ್ವಾ?
ಹೌದು.
ಮತ್ತು ಇನ್ನೊಂದು, ನಮ್ಮ ಕುಟುಂಬಕ್ಕೆ ನಮ್ಮ ಮಕ್ಕಳಿಗೆ ಮಾಡಿಕೊಡುವಾಗ ಒಂದು ಒಂದು ಸಂತೋಷ, ಪ್ರೀತಿ ಇದೆಯಲ್ಲ, ಅದು ಒಂದು ಬೇರೆನೇ ಅದು.
ಹಾಂ, ಹೌದು. ಹ್ಞೂ, ಹೌದು.
ಇದೆಷ್ಟು ಇದು ಫ್ರೈ ಆಗಬೇಕು?
ಇದು ಒಂದು ಹತ್ತು ನಿಮಿಷ ತಗೊಳುತ್ತೆ ಟೈಮ್.
ಹತ್ತು ನಿಮಿಷ ಚೆನ್ನಾಗಿ ಹುರಿಬೇಕಲ್ವಾ?
ಹ್ಞೂ ಹ್ಞೂ ಹೌದು, ಆ ಥರ ಮಾಡಿದಾಗ ತುಂಬ ಒಂದು ವಾರ ತನಕನೂ ಇಟ್ಕೋಬೋದು ನಾವು.
ಯಾಕಂದರೆ ನೀವು ಹೇಳಿದ ನೀರಿನ ಅಂಶ ಹೋಗಿ. ಹ್ಞೂ ಹ್ಞೂ ಇಟ್ಕೋಬೋದು. ಹಾಂ.
ತುಪ್ಪ ಬರೀ ನೀರೇನು ಯೂಸ್ ಮಾಡೋಂಗಿಲ್ಲ, ಇದು ಬರೀ ಡ್ರೈ ಫ್ರೂಟ್ಸು ತುಪ್ಪ ಆಗಿರೋದ್ರಿಂದ ಇದು ಮಕ್ಕಳಿಗೆಲ್ಲ ಒಂದು ವಾರ, ಎಲ್ಲರೂ ಒಂದು ವಾರ ಇಟ್ಕೊಂಡು ಇದನ್ನು ತಿನ್ಬೋದು.
ಹ್ಞೂ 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 ಓಕೆ, ಸ್ವಲ್ಪ ಹೊತ್ತಾಗಾದರೆ ಕಾಯಬೇಕದು.
ಇದು ಬೇಕ್ರಿಲಿ ಎಲ್ಲೂ ಸಿಗಲ್ಲ, ಹೊರಗಡೆ ಎಲ್ಲೂ ಸಿಗಲ್ಲ.
ಹ್ಞೂ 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 ಹ್ಞೂ
ಇದನ್ನು ನಾವೇ ಓನಾಗಿ ಮಾಡಿರೋದ್ರಿಂದ ಇದನ್ನು ತುಂಬ ಇಟ್ಕೊಂಡು.
ಹ್ಞೂ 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 ಕರೆಕ್ಟು. ಲಾಡು ನಾನು ಕೇಳೇ ಇಲ್ಲ, ಅಂಗಡಿಯಲ್ಲಿ ಎಲ್ಲೂ ಇರೋದೇ ಇಲ್ಲ.
ಹಾಂ ಹಾಂ ಹೌದು, ಬೇಕ್ರಿಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ ಇದು.
ಕರೆಕ್ಟ್. ಹ್ಞೂ. ಸೊ ಚೆನ್ನಾಗಿ ಹುರಿತಾ ಇದೆ ಎಣ್ಣೆ, ಅಂದರೆ ನೀರು ನೀರೆಲ್ಲ ಹೋಗಿದೆ.
ಹೌದು, ನೀರಿನಂಶ ಎಲ್ಲ ಹೋಗಿದೆ ಇವಾಗ.
ಹೌದು.
ಹಾಂ, ಇವಾಗ ತುಪ್ಪ ಕೊಡಿ.
ನೀರು ಹೋದ್ಮೇಲೆ ತುಪ್ಪ ಹಾಕೋದಾ?
ಹ್ಞೂ
ಹ್ಞೂ ಹ್ಞೂ. ಮತ್ತು ನೀವೇನು ಮಾಡ್ತೀರಾ ಮನೆಯಲ್ಲಿ ಇರೋದಾ?
ಮನೇಲೆ ಹ್ಞೂ ಮನೇಲೆ ಹೌಸ್ ವೈಫ್.
ಮತ್ತು ಬೇರೆ ಏನು ಹವ್ಯಾಸಗಳೆಲ್ಲ ಏನಿದೆ?
ಮನೇಲಿ ಅದೇ ಕುಂದನ್ ವರ್ಕು, ಮತ್ತು ಎಲ್ಲ ಬೇಜಾರಾದಾಗ ಉಲ್ಲನ್ ವರ್ಕು, ಎಲ್ಲ ಬಿಂದಿಗೆಗಳು, ಪ್ಲಾಸ್ಟಿಕ್ಕು, ಈ ಥರ ವಾಜೆಲ್ಲ ಮಾಡ್ತೀವಿ.
ಹ್ಞೂ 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 ಅದೆಲ್ಲ ಮಾಡ್ತೀರಾ?
ಹ್ಞೂ
ಓಕೆ, ತುಂಬ ಚೆನ್ನಾಗಿರುತ್ತೆ ಅದು. ನಾವು ನಾವೇ ಮಾಡುವಾಗ.
ಹ್ಞೂ ಹೌದು.
ಮನೆಯಲ್ಲೆಲ್ಲ ಇಟ್ಟಿದ್ದೀರಾ ನಿಮ್ಮ ಮನೆಯಲ್ಲೇ ಡೆಕೋರೇಷನ್ಗೆಲ್ಲ?
ಹಾಂ ಹೌದು
ಮನೆಯಲ್ಲಿ ಹಾಲಲ್ಲಿ ಅಲ್ಲಿ ಇಲ್ಲೆಲ್ಲ ನೀವೇ ಮಾಡಿರೋದು?
ಹೌದು, ನಾವೇ ಮಾಡಿರೋದು ಉಲ್ಲನ್ನಲ್ಲಿ.
ಹ್ಞೂ, ಅದು ಚೆನ್ನಾಗಿ ರೆಡಿಮೇಡ್ ತರೋದಕ್ಕಿಂತ ನಾವೇ ಮಾಡಿದ್ದು ನಮಗೆ ಖುಷಿ ಆಗತ್ತೆ ಅಲ್ವಾ?
ಹೌದು ಹೌದು.
ಮತ್ತು ಅದನ್ನು ಬಿಟ್ಟು ಬೇರೆ ಇನ್ನೇನು ವಚನಗಳು ಹೇಳೋದು ಆ ಥರ ಎಲ್ಲ ಇದೆಯಾ?
ವಾರಕ್ಕೊಂದ್ಸರಿ ವಚನ ಮಾಡ್ತಾರೆ, ವಚನ ಕ್ಲಾಸಸ್ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ.
ಅಲ್ಲಿ ಕ್ಲಾಸಿಗೆ ಹೋಗಲ್ಲ, ವಚನ ಕಾರ್ಯಕ್ರಮ ಮಾಡ್ತಾರಲ್ಲ ತಿಂಗ್ಳಿಗೆ ಒಂದ್ಸರಿ, ಅಲ್ಲಿ ಹೋಗ್ತೀವಿ, ಕಾರ್ಯಕ್ರಮ ಅಟೆಂಡ್ ಮಾಡ್ತೀವಿ.
ಕ್ಲಾಸಿಗೆ ನೀವು ಹೋಗ್ತೀರಾ ಬೇರೆ? ಹ್ಞೂ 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 ಅಲ್ಲಿ ನೀವು ಹೋಗ್ತೀರಾ? ಓಕೆ. ಹ್ಞೂ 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 ಹ್ಞೂ. ಇದಿವಾಗ ತುಪ್ಪ ಎಷ್ಟು ಹಾಕೋದು?
ಇದು ಲಾಸ್ಟ್ ತನಕನೂ.
ಒಂದು ಈಗ ಒಂದು ಎರಡು ಸ್ಪೂನ್ ಹಾಕಿದರೆ ಆಮೇಲೆ ಜಾಸ್ತಿ ಹಾಕೋದಾ?
ಹಾಂ ಹಾಂ, ಆಮೇಲೆ ಜಾಸ್ತಿ ಹಾಕೋದು. ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಬೇಕಾದ್ರೆ ಫಸ್ಟ್ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟೆ ಹಾಕಬೇಕು.
ಓಕೆ ಓಕೆ, ಸರಿ.
ಇದೆಲ್ಲ ಒಂದೊಂದಾಗಿ ತುಪ್ಪ ಹಾಕಬೇಕು, ಇದನ್ನು ಹಾಕಬೇಕು.
ಹ್ಞೂ ಹ್ಞೂ. ಹಾಂ ಹಾಂ, ಓಕೆ ಓಕೆ, ಸರಿ ಸರಿ. ಈಗ ಡ್ರೈ ಫ್ರೂಟ್ಸ್ ಹಾಕ್ತೀರಾ?
ಹ್ಞೂ, ಇವಾಗ ಡ್ರೈ
ಹ್ಞೂ ಹ್ಞೂ
ಈಗೆಲ್ಲ ಒಂದೊಂದಾಗಿ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಸರಿ.
ಇವಾಗ ಬಾದಾಮಿ, ಗೋಡಂಬಿ, Dry fruits.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಸೊ ಈ ಡ್ರೈ ಫ್ರೂಟ್ಸು ಯಾರಿಗೇನಿಷ್ಟೋ ಅದನ್ನು ಹಾಕ್ಕೊಳ್ಬೋದಲ್ವಾ?
ಹೌದೌದು, ಯಾರಿಗೇನು ಇಷ್ಟ ಅದನ್ನು.
ಹ್ಞೂ ಹ್ಞೂ. ಇಷ್ಟ ಏನು ಅವರಿಗೆ ಸಿಗುತ್ತೆ, ಏನೇನು ತಗೊಳಕ್ಕಾಗುತ್ತೆ ಅದ್ರ ಮೇಲೆ ಹಾಕ್ಕೊಳ್ಬೋದು.
ಹೌದು ಹೌದು.
ಓಕೆ.
ಇವಾಗ ಗಸಗಸೆ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ. ಇದೇನು ಹುರಿದಿದ್ದೀರಾ?
ಹಾಂ, ಇಲ್ಲೇ ಫ್ರೈ ಆಗುತ್ತಲ್ಲ.
ಓಕೆ, ಸೊ ಹಸಿನೇ ಹಾಕಿದ್ದೀರಾ?
ಹಾಂ, ಹಸಿನೇ ಹಾಕಿದ್ದೀನಿ.
ಹ್ಞೂ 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 ಹ್ಞೂ.
ಇವಾಗ ಇಲ್ಲೇ ಫ್ರೈ ಆಗ್ತಿದೆ, ಹಾಗಾಗಿ ಹುರಿಯೋದೇನು ಬೇಕಾಗಿಲ್ಲ.
ಸರಿ ಸರಿ. ಏನಿದು ದ್ರಾಕ್ಷಿ ಹಾಕ್ತಾ ಇದ್ದೀರಾ?
ಹ್ಞೂ, ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು.
ಹಾಂ, ಎಷ್ಟು ಬೇಕಾದರೂ ಹಾಕ್ಬೋದು.
ಡ್ರೈ ಫ್ರೂಟ್ಸ್ ಏನು ಜಾಸ್ತಿ ಹಾಕಿದ್ರು ಏನು ಟೇಸ್ಟ್ ಜಾಸ್ತಿನೇ ಇರುತ್ತಲ್ವಾ?
ಈಗ ದ್ರಾಕ್ಷಿ ಹಾಕಿದ್ದೀನಲ್ವ, ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ,
ಸರಿ, ಓಕೆ, ಕೊಡ್ತೀನಿ. ಹ್ಞೂ ಹ್ಞೂ. ಸೊ ಇದು ಯಾರಿಗಿಷ್ಟ ಮನೇಲಿ?
ಎರಡು ಸ್ಪೂನ್ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ ಅದ್ರ ಮೇಲೆ.
ಮಕ್ಳಿಗಿಷ್ಟನಾ? ಹ್ಞೂ, ಸರಿ.
ಇದು ತುಂಬ ಎಲ್ಲರೂ ಇಷ್ಟಪಡ್ತಾರೆ.
ಹೌದಾ? ಹ್ಞೂ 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 ಹ್ಞೂ.
ನಮ್ಮ ಮನೇಲಿ ಮಕ್ಕಳು ಎಲ್ಲ ಇಷ್ಟಪಡ್ತಾರೆ.
ಸೊ ಎಲ್ಲ ಹಾಕ್ಕೊಂಡು ಒಂದೊಂದು ಸ್ವಲ್ಪ ಹುರಿಬೇಕು.
ಹಾಂ ಹೌದು, ಒಂದೊಂದು ಸ್ಪೂನ್ ತುಪ್ಪ, ಒಂದೊಂದು ಒಂದೊಂದು ಡ್ರೈ ಫ್ರೂಟ್ಸ್ ಹಾಕೊಂಡು ಹಾಕ್ಕೊಂಡು ಫ್ರೈ ಮಾಡ್ತಾ ಮಾಡ್ತಾ ಹಾಕೊಂಡ್ರೆ ಇದು ಅದೇನು ಸಪ್ರೇಟಾಗಿ ಏನು ಡ್ರೈ ಇದು ಫ್ರೈ ಮಾಡೋಂಗಿಲ್ಲ.
ಹ್ಞೂ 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 ಹ್ಞೂ
ಡ್ರೈ ಫ್ರೂಟ್ಸ್ ಇಲ್ಲೇ ಇದಾಗುತ್ತೆ, ಫ್ರೈ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ.
ಓಕೆ, ಸರಿ. ಈಗ ಇನ್ನೇನು ಹಾಕೋದು?
ಇವಾಗ ಖಜ್ಜೂರ ಹಾಕ್ತಾಯಿದ್ದೆ.
ಓಕೆ, ಸೊ ನೀವಂತೂ ಸುಮಾರು ಡ್ರೈ ಫ್ರೂಟ್ಸ್ ತೊಗೊಂಡ್ಬಿಟ್ಟಿದ್ದೀರಾ, ವೆರೈಟೀಸ್ ಅಲ್ವಾ?
ಹ್ಞೂ ಹೌದು. ಈಗ ಅದ್ರ ಮೇಲೆ ಇನ್ನೊಂದು ಸ್ಪೂನ್ ತುಪ್ಪ.
ಈಗ ಸೊ ಒಂದೊಂದು ಸತಿ ಒಂದೊಂದು ಡ್ರೈ ಫ್ರೂಟ್ಸ್ ಹಾಕೋದು, ತುಪ್ಪ ಹಾಕೋದು.
ಹಾಂ ಹೌದು, ಅದನ್ನು ಸಪ್ರೇಟು ತುಪ್ಪ ಹಾಕೊಂಡು ಹುರಿಯೋದು ಬದಲು ಹಿಂಗಾದಾಗ ಎಲ್ಲ ಒಟ್ಟಿಗೆ ಫ್ರೈ ಆಗುತ್ತೆ.
ಹ್ಞೂ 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 ಕರೆಕ್ಟ್. ಕೆಲಸನೂ ಕಡಿಮೆ, ಪಾತ್ರೆಗಳು ಕಡಿಮೆ ಅಲ್ವಾ?
ಹಾಂ, ಕಡಿಮೆ ಇದು.
ಒಂದು ಮೂರ್ನಾಲ್ಕು ಪಾತ್ರೆ ಆಗ್ಬಿಟ್ರೆ ಪಾತ್ರೆ ಕ್ಲೀನ್ ಮಾಡೋದು ಒಂದು ಟೆನ್ಷನ್ನು.
ಹೌದು ಹೌದು, ಇದ್ರೆ ತುಪ್ಪ ಅಲ್ವಾ, ಜಿಡ್ಡಿರುತ್ತೆ, ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಇವಾಗ ಲಾಸ್ಟಲ್ಲಿ ಕೊಬ್ಬರಿ ಹಾಕ್ಬಿಟ್ಟು ಅದಕ್ಕಿಂತ ಲಾಸ್ಟಲ್ಲಿ ಅದು ಹಾಕೋದು ಸಕ್ಕರೆ ಪೌಡ್ರು.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ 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 ಮತ್ತು ಉಂಡೆಗಳೆಲ್ಲ ಬೇರೆ ಎಲ್ಲ ಮಾಡ್ತೀರಾ? ಬೇರೆ ಯಾವುದಾದ್ರೂ ಲಾಡು, ಈ ಥರ ಲಾಡು ಅಥವಾ ಉಂಡೆ?
ಹ್ಞೂ ಹ್ಞೂ ಕ್ಯಾರೆಟು ಹಲ್ವಾ ಮಾಡಿ ಇದೆ ಇದ್ರ ಕ್ಯಾರೆಟ್ ಪಾಯಸ.
ಹ್ಞೂ, ಕ್ಯಾರೆಟ್ ಹಲ್ವಾ ಮಾಡ್ತೀರಾ? ಹ್ಞೂ, ಹಾಂ, ಕ್ಯಾರೆಟಲ್ಲೇ.
ಹ್ಞೂ, ಕ್ಯಾರೆಟಲ್ಲೇ ತುಂಬ ತುಂಬ.
ಹ್ಞೂ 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 ಕ್ಯಾರೆಟು ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ?
ಹೌದು.
ಸೊ ಕ್ಯಾರೆಟ್ ತುಂಬ ಉಪಯೋಗಿಸ್ತೀರಾ?
ಹ್ಞೂ ಹಾಂ, ಕ್ಯಾರೆಟು ಬಾಳೆಹಣ್ಣು ಹಾಕಿ ಜ್ಯೂಸ್ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹೌದಾ?
ಹ್ಞೂ
ಓಕೆ, ಬಾಳೆಹಣ್ಣು ಜ್ಯೂಸ್ ಆದರೂ ಮಾಡ್ತಾರೆ, ಕ್ಯಾರೆಟನ್ನು ಹಸಿ ಕ್ಯಾರೆಟು.
ಹಾಂ, ಕ್ಯಾರೆಟು ಬಾಳೆ ಹಾಂ ಹಾಲು ಹಾಕ್ಬಿಟ್ಟು.
Okay okay. ಹ್ಞೂ, ಕ್ಯಾರೆಟು ನಾನು ಹೇಳಿದಾಗೆ ವಿಟಮಿನ್ ಎ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಇರುತ್ತೆ, ಕಣ್ಣಿಗೆಲ್ಲ ಒಳ್ಳೆಯದು, ರೋಗ ನಿರೋಧಕ ಶಕ್ತಿಗೂ ಇದು ಒಳ್ಳೆಯದು ಅಂತ ಹೇಳ್ತಾರೆ.
ಹ್ಞೂ ಹೌದು ಹೌದು
ಮತ್ತು ಇತ್ತೀಚಿನ ದಿನದಲ್ಲಿ ವೆಯ್ಟ್ ಲಾಸ್, ಸ್ವಲ್ಪ ಸ್ಲಿಮ್ ಆಗಿರಬೇಕು ಅಂದರೂ ಕ್ಯಾರೆಟ್ ಜಾಸ್ತಿ ಸೇವನೆ ಮಾಡಿದ್ರು ಒಳ್ಳೆಯದೇ.
ಹೌದು. ಹ್ಞೂ ಹೌದು.
ಹಾಗಾಗಿ ನೀವು ಈ ಥರ ತಿಂಡಿಗಳು ಮಾಡಿಕೊಂಡು ಹ್ಞೂ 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 ಎಲ್ಲ ಮಾಡ್ತೀರಾ?
ಹಂಗಾಗಿ ಕ್ಯಾರೆಟ್ ಜ್ಯೂಸು, ಕ್ಯಾರೆಟ್ ಲಾಡು, ಕ್ಯಾರೆಟ್ ಹಲ್ವಾ ಅಲ್ಲ.
Okay okay.
ಇವಾಗ ಇದು ಕೊಬ್ಬರಿ ಕೊಬ್ಬರಿ ಹಾಕ್ತೀವಿ.
ಏನಾಕೋದು? ಹ್ಞೂ. ಸೊ ಮನೇಲೆಲ್ಲ ಹೊಸ ಹೊಸ ಅಡುಗೆ ಎಲ್ಲ ಟ್ರೈ ಮಾಡ್ತಾ ಇರ್ತೀರಾ? ಮನೆಯವ್ರಿಗೆ ಯಾವ್ದು ಇಷ್ಟ?
ಹಾಂ,
ಯಾವುದು ಮನೆಯವರು ಅಥವಾ ಮಕ್ಕಳು ಯಾವ್ದು ಇಷ್ಟಪಟ್ಟು ತಿಂತಾರೆ ನೀವು ಮಾಡೋ ಅಡುಗೆ?
ಮಾಡೋ ಅಡುಗೆ ಎಲ್ಲನೂ ಇಷ್ಟಪಡ್ತಾರೆ.
ಎಲ್ಲನೂ ಇಷ್ಟಪಡ್ತಾರಾ? ಹ್ಞೂ.
ಹಾಂ, ತುಂಬ ತುಂಬ ಅಂದರೆ ನೈಟ್ ಅಂತೂ ಉಪ್ಸಾರು ಮುದ್ದೆ
ಮುದ್ದೆ ಉಪ್ಸಾರು ಮಾಡ್ತೀರಾ? ಹ್ಞೂ ಹ್ಞೂ.
ನೈಟ್ ಅದು ಇರಲೇಬೇಕು.
ಹೌದಾ?
ಹ್ಞೂ, ತುಂಬ ಇಷ್ಟಪಡ್ತಾರೆ ಎಲ್ಲನೂ.
ಹ್ಞೂ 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 ಹ್ಞೂ. Okay okay. ಹ್ಞೂ.
ಅವರು ನಮ್ಮ ಮನೆಯವ್ರಿಗಂತೂ ಗಸಗಸೆ ಪಾಯಸ ತುಂಬ ಇಷ್ಟ.
ನೀವು ಮಾಡುವ ಗಸಗಸೆ ಪಾಯಸನಾ? ಓಕೆ. ಹ್ಞೂ ಹ್ಞೂ. ಇಲ್ಲ, ಕೆಲವ್ರಿಗೆ ಒಂದೊಂದು ತುಂಬ ಅವರು ಏನದು ತುಂಬ ವಿಶಿಷ್ಟವಾಗಿ ಮಾಡ್ತಾರೆ ಗಸಗಸೆ ಪಾಯಸ.
ಹ್ಞೂ ಹೌದು. ಹಾಂ
ಎಲ್ಲರೂ ಎಲ್ಲಿ ತುಂಬ ಬಗೆ ಮಾಡಿದ್ರು, ಹಾಗೆ ನಿಮ್ಮದೊಂದು ಸ್ಪೆಷಲಿಸ್ಟು ಅಂತ ಹೇಳ್ಬೋದು ಗಸಗಸೆ ಪಾಯಸದ್ದು.
ಹೌದು. ಗಸಗಸೆ ಪಾಯಸ ತುಂಬ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಸರಿ ಸರಿ. ಇದನ್ನು ಹುರ್ಕೊಳ್ಬೇಕಾ?
ಹ್ಞೂ, ಅದೇ ಸ್ವಲ್ಪ.
ಹ್ಞೂ ಹ್ಞೂ. ನೀವು ಹೇಳೋದು ಈ ಥರ ಚೆನ್ನಾಗಿ ಹುರಿದ್ರೆ ಸ್ವಲ್ಪ ದಿನ ಇಡ್ಬೋದು.
ಹ್ಞೂ, ಒಂದು ವಾರ ತನಕ ಇಡ್ಬೋದು, ಒಂದು ವೀಕ್ ಇಟ್ಕೋಬೋದು.
ಹ್ಞೂ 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 ಹ್ಞೂ
ಎಲ್ಲ ಫ್ರೈ ಆಗಿರುತ್ತಲ್ಲ, ನೀರಿನಂಶ ಇದು ಯಾವುದ್ರಲ್ಲೂ ಇಲ್ಲ ಇವಾಗ, ಹಾಗಾಗಿ ಇದು ಕೆಡೋದು.
ಹ್ಞೂ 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 ಹ್ಞೂ. ಓಕೆ ಓಕೆ, ಸರಿ ಸರಿ.
ನೋಡಿ, ಇದು ಬಾಣಲಿಗೆ ಅಂಟ್ತಾ ಇಲ್ಲ, ಇವಾಗ ಫುಲ್ ಆಗಿದೆ.
ಹೌದು.
ಇವಾಗ ಇವಾಗ ಲಾಸ್ಟಲ್ಲಿ ಕೊ ಇದು ಸಕ್ಕರೆ ಪೌಡರ್ ಹಾಕ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ. ಸಕ್ಕರೆ ಪೌಡರ್ ಹಾಕ್ತೀರಾ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ. ಮತ್ತು ಈ ವಚನ ಕ್ಲಾಸ್ಗೆಲ್ಲ ಹೋಗ್ತೀನಿ ಅಂದ್ರಲ್ಲ, ಈ ಥರ?
ಅಂದರೆ ವಚನ ಕ್ಲಾಸು ಅಂದರೆ ಕಲಿಯೋಕ್ಕಲ್ಲ ಅದು, ಹಾಂ ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಹೇಳಿದ್ರಿ ನೀವು ಕಲಿಯೋದಲ್ಲ, ಆದರೆ ನಾನು ನಡ್ಸಿಕೊಡೋದು. ಹ್ಞೂ ಹ್ಞೂ
ವಚನ ನಮಗೆ ಬಸವಣ್ಣವ್ರ ಬಗ್ಗೆ ಅಂದರೆ ಅರಿವೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಎರಡು ವರ್ಷದಿಂದ ನಮಗೆ ಬಸವಣ್ಣವರು ಅಂದರೆ ಏನು ಆ ಥರ ತಿಳ್ಕೊಳ್ತಾ ಇರೋದು ಇವಾಗ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಹ್ಞೂ, ತತ್ವಗಳು ಪಾಲಿಸ್ತಾ ಇರೋದು ಇವಾಗ ಎರಡು ವರ್ಷದಿಂದ ತತ್ವ ಪಾಲಿಸೋದು, ಬಸವಣ್ಣವ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ.
ಓಕೆ. ಅವರ ತತ್ವಗಳ ಬಗ್ಗೆ, ವಿಚಾರಧಾರ ಬಗ್ಗೆ. ಹ್ಞೂ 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 ಹ್ಞೂ. ಏನು ಇಷ್ಟ ಆಯಿತು ನಿಮಗೆ ಅವರ ತತ್ವಗಳು, ವಿಚಾರಗಳು? ಅಂದರೆ ನೀವು ಇತ್ತೀಚಿನ ದಿನಗಳಲ್ಲಿ ಕಲ್ತಿದ್ದೀರಲ್ಲ, ಅದಕ್ಕೆ ಕೇಳಿದೆ. ಎರಡೇ ವರ್ಷ ಆಗಿರೋದು.
ಅಂದರೆ ಮೊದಲು ಹ್ಞೂ ಹೌದು, ಎರಡೇ ವರ್ಷ.
ಹ್ಞೂ
ಅಂದರೆ ತುಂಬ ಮೊದಲೆಲ್ಲ ಸುಮ್ಮನೆ ಲಿಂಗ ಇದು ಪೂಜೆ ಮಾಡ್ತಿದ್ವಿ, ಆದರೆ ಪೂಜೆ ಅನ್ನಿಸ್ತಿರ್ಲಿಲ್ಲ ಅದು.
ಹ್ಞೂ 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 ಹ್ಮ್ ಹ್ಮ್ ಹ್ಮ್.
ಪೂಜೆ ಮಾಡ್ತಿದ್ವಿ, ಪೂಜೆ ಅನ್ನಿಸ್ತಿರ್ಲಿಲ್ಲ, ಅದ್ರ ಬಗ್ಗೆ ಅರಿವೇನೇ ಮೂಡಿರಲಿಲ್ಲ ನಮಗೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಇವಾಗ ತುಂಬ ಅದ್ರ ಬಗ್ಗೆ ತುಂಬ ತಿಳ್ಕೊಂಡು ಅದು ಅರಿವು ಇದ್ದಾಗ ಇವಾಗ ಪೂಜೆ ಮಾಡ್ತಿರ್ಬೇಕಾದ್ರೆ ಸಮಾಧಾನ ಅನಿಸುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ ಓಕೆ, ಒಂದು ಮನಸ್ಸಿಗೆ ಸಮಾಧಾನ ಇದೆ, ಯಾವುದೋ ಒಂದು ಒಳ್ಳೆ ಉದ್ದೇಶದಲ್ಲಿ ಮಾಡ್ತಾ ಇದ್ದೀನಿ ಅಂತ.
ಸಮಾಧಾನ. ಹೌದು. ಹ್ಞೂ.
ಓಕೆ. ಹ್ಮ್ ಹ್ಮ್.
ಅವಾಗ ಏನಿಲ್ಲ, ಪೂಜೆ ಮಾಡಿದ್ರೂ ಏನೋ ಮಾಡಬೇಕು ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ, ಅದ್ರ ಬಗ್ಗೆ ಅರಿವೇ ಇರಲಿಲ್ಲ.
ಹ್ಮ್. ಕಾಟಾಚಾರಕ್ಕೆ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಆ ಥರ ಆಗ್ತಾ ಇತ್ತು. ಹ್ಮ್. ಓಕೆ. ಹ್ಮ್.
ಇವಾಗ ಅರಿವು ಇರೋದ್ರಿಂದ ಅರಿವಿನ ಗುರು ಅಂತ ಅದ್ರ ತುಂಬ ಸಮಾಧಾನ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್. ಅದನ್ನು ಕೇಳಿ ನಮಗೂ ಖುಷಿ ಆಯಿತು. ಒಂದು ಒಳ್ಳೆ ವಿಚಾರನ ಕಲಿತಾ ಇದ್ದೀರಾ, ಬೇರೆಯವ್ರಿಗೂ ಅದನ್ನು ಕಲಿಸ್ಕೊಡ್ತಾ ಇದ್ದೀರಾ ಅಲ್ವಾ?
ಹ್ಞೂ. ಹೌದು. ಹೌದು.
ಈಗ ಹುರಿತಾ ಇದ್ದೀರಾ, ಆಗ್ತಾ ಬಂತಾ ಇವಾಗ?
ಹೌದು. ಹಾಂ, ಆಗ್ತಾ ಬರ್ತಾಯಿದೆ.
ಹ್ಮ್ ಹ್ಮ್ ಹ್ಮ್.
ಒಂದೆರಡು ನಿಮಿಷ ಆಗೋಯ್ತು.
ಹ್ಮ್. ಇಷ್ಟೊಂದು ಏನದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀರಾ, ಗಮ್ ಅಂತ ಪರಿಮಳ ಬರ್ತಾ ಇದೆ.
ಹ್ಞೂ. ಹ್ಞೂ, ಹೌದು.
ಕೊಬ್ಬರಿ ಹಾಕಿದ್ದೀರಾ, ಮತ್ತೆ ಗಸಗಸೆ ಅದೆಲ್ಲ ಒಳ್ಳೆ ಪರಿಮಳ ಕೊಡುತ್ತೆ. ಮತ್ತೆ ತುಪ್ಪ ಹಾಕಿದ್ದೀರಲ್ಲ.
ಹೌದು.
ಹ್ಮ್ ಹ್ಮ್ ಹ್ಮ್. ಒಂದೆರಡು ನಿಮಿಷ ಹುರ್ಕೊಂಡು ಮತ್ತೆ ಸಕ್ಕರೆ ಹಾಕೋದು.
ಸಕ್ಕರೆ. ಹ್ಞೂ.
ಹ್ಮ್ ಹ್ಮ್ ಹ್ಮ್. ಮತ್ತೆ ನೀವು ಇದು BASAVANNA ನವರ ತತ್ವದ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ.
ಹೌದು, BASAVANNA ನವರು ಮುಂಚೆ ಎಲ್ಲ ಅದೇ ಹೇಳಿದ್ನಲ್ಲ, ಪೂಜೆ ಮಾಡ್ತಿದ್ವಿ, ಆದರೆ ಏನು ಅದಕ್ಕೊಂದು ಅರ್ಥ ಇರಲಿಲ್ಲ.
ಸೊ ಹ್ಮ್ ಹ್ಮ್.
ಇವಾಗ ನಮಗೆ ಬಸವ ಪ್ರಭುಗಳು ಅವರಿಂದ ನಮಗೆ ತುಂಬ ಅರಿವು ಮೂಡಿದೆ. ಅವರು ತುಂಬ ನಮಗೆ ಅರಿವು ಮೂಡಿಸಿದ್ದಾರೆ.
ಹ್ಮ್ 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 ಹ್ಮ್. ನಿಮ್ಗೆ ಅವರ ಮುಖಾಂತರ ಇದೊಂದು ಒಂದು ಸಿದ್ಧಾಂತದ ಬಗ್ಗೆ ಹೋಗೋಕ್ಕೆ ಒಂದು ಅವಕಾಶ ಆಯ್ತಾ?
ಬಸವಯೋಗಿ ಪ್ರಭುಗಳು ಹ್ಞೂ ಹೋಗೋಕ್ಕೆ ಒಂದು ಅವಕಾಶ ಆಯಿತು.
ಹ್ಮ್ ಹ್ಮ್ ಹ್ಮ್.
ಅವರಿಂದ ನಾವು ತುಂಬ ಇನ್ನೂ ಇನ್ನೂ ತುಂಬ ಕಲಿಯೋದಿದೆ.
ಹ್ಮ್ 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 ಹ್ಮ್.
ಇವಾಗ ಅವರು ನಮಗೆ ತುಂಬಾ ಇದು ಮಾಡ್ತಾಯಿದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್. ಸೊ ಮನೆಯವರು ಇದಕ್ಕೆಲ್ಲ ಬೆಂಬಲ ಕೊಡ್ತಾರಾ ಹೋಗು ಅಂತ?
ಓ, ಅವರೇನೆ ಫಸ್ಟು, ಮನೆಯವರೇ ಇದರಲ್ಲಿ ತತ್ವದಲ್ಲಿ ತುಂಬ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಅದನ್ನ ಫಸ್ಟ್ ಅವರು ಅರ್ಥಕೊಂಡು ತಿಳ್ಕೊಂಡು ನಿಮ್ಮನ್ನ.
ಹೌದು, ಆಮೇಲೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದಾ?
ಹ್ಞೂ.
ಓಕೆ ಓಕೆ, ತುಂಬಾ ಸಂತೋಷ.
ಹ್ಞೂ.
ಯಾಕಂದ್ರೆ ಈ ತತ್ವಗಳೇ ಹಾಗೆ, ಅಂದ್ರೆ ಸ್ತ್ರೀ ಸಮಾನತೆ ಇರ್ಬೋದು, ಬೇರೆ ಬೇರೆ ಎಲ್ಲಾದ್ರೂ ಜಾತಿ ಭೇದ ಬಗ್ಗೆ ಎಲ್ಲದ್ರ ಬಗ್ಗೆ ಒಂದು ಒಳ್ಳೆ ಇದೆ.
ಹೌದು. ಹೌದು. ಹ್ಞೂ.
ಆದ್ರೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು ಅಷ್ಟೇ.
ಹೌದು. ಹೌದು.
ಸೊ ಹೀಗಾಗಿ ಸಮಾನತೆ ಇದೆ ಅಂದ್ಬಿಟ್ಟು ಮನೆಯವರು ಈಗ ಅವರ ಸಮಾನತೆ ಕರ್ಕೊಂಡು ಹೋಗ್ತಾರೆ ಎಲ್ಲದ ಕಡೆ.
ಹಾಂ.
ಹ್ಮ್. Okay okay.
ಮೊದಲು ಕರ್ಕೊಂಡು ಹೋಗ್ತಿದ್ರು, ಹಂಗೇನಿಲ್ಲ, ಆದರೆ ಅದಕ್ಕೆ ಅರ್ಥ ಇರಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ನೀವು ಹೇಳೋದು ಅದಕ್ಕೊಂದು ಮೀನಿಂಗ್ ಅರ್ಥ ಸಿಕ್ಕಿದೆ ಅಂತ.
ಹ್ಞೂ. ಆ ಹಾಂ, ಇವಾಗ ತುಂಬ ತುಂಬಾ ನಾವು ಏನು ಪಾಲಿಸ್ಬೇಕು, ನಾವು ಹೇಗಿರಬೇಕು, ತತ್ವದ ಬಗ್ಗೆ ಎಲ್ಲ ತುಂಬಾ ಬಸವಯೋಗಿ ಪ್ರಭುಗಳು ತಿಳಿಸ್ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇನ್ನೂ ತುಂಬ ತಿಳಿಯೋದಿದೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಇನ್ನು ತುಂಬ ಟೈಮ್ ಇದೆ ಬಿಡಿ, ಕಲ್ತ್ರೆ ಆಯಿತು.
ಹಾಂ, ಹೌದು.
ಇನ್ನೇನು ಮಾಡೋದು, ಆಯ್ತಾ ಈಗ?
ಹಾಂ, ಇದಕ್ಕೆ ಸಕ್ಕರೆ ಪೌಡರ್ ಆ್ಯಡ್ ಮಾಡಿ.
ಹ್ಮ್ ಹ್ಮ್. ಸೊ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕೋದು.
ಹಾಂ, ಅದು ಸ್ವೀಟಿಗೆ ಎಷ್ಟು ಬೇಕು ಒಂದು ನಾಲ್ಕೈದು ಸ್ಪೂನ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸೊ ಸ್ವೀಟ್ಸ್ ಎಲ್ಲ ಮನೇಲಿ ಮಾಡ್ತೀರಾ?
ಹಾಂ.
ತುಂಬ ಸ್ವೀಟ್ಸ್ ಬೇರೆ ಬೇರೆ ಎಲ್ಲ?
ಹಾಂ, ಮಾಡ್ತೀವಿ.
ಹ್ಮ್ ಹ್ಮ್. ಹಲ್ವಾ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ, ಕ್ಯಾರೆಟ್ ಹಲ್ವಾ.
ಹ್ಮ್ ಹ್ಮ್. ಇಷ್ಟನೇನಾ ಸ್ವೀಟ್ಸು?
ಇದು ಆಫ್ ಮಾಡಿಬಿಡಿ ಸಾಕು.
ಮಕ್ಕಳೆಲ್ಲ ತಿಂತಾರೆ.
ಇದು ಆಫ್ ಮಾ ಆಫ್ ಹ್ಞೂ ಸಾಕು.
ಆಫ್ ಮಾಡ್ತೀರಾ? ಮಾಡಿಬಿಡಿ
ಇದ್ರ ಬಿಸಿಲೇ ಇನ್ನೊಂದು ಸ್ವಲ್ಪ ಹಾಕೊಳ್ತೀವಿ.
ಸಾಕಾ ಇದು? ಸಕ್ಕರೆ ಹಾಕ್ಕೊಳ್ತೀರಾ?
ಹ್ಞೂ.
ಸೊ ಮಕ್ಳಿಗೆ ಇಷ್ಟನಾ ಇದು?
ಹಾಂ, ತುಂಬ ಇಷ್ಟ.
ಅಲ್ಲ, ಬೇರೆ ಸ್ವೀಟ್ಸು ಎಲ್ಲ ತಿಂತಾರಾ?
ಹಾಂ, ಬೇರೆ ಸ್ವೀಟು ಅಂದರೆ ಒಬ್ಬಟ್ಟು ತುಂಬ ಇಷ್ಟ.
ಹೌದಾ? ಓಕೆ.
ಹ್ಞೂ, ನನ್ನ ದೊಡ್ಡ ಮಗನಿಗೆ ಒಬ್ಬಟ್ಟಂದರೆ ತುಂಬ ಇಷ್ಟ.
ಹ್ಞೂ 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 ಹೌದಾ? Okay okay. ಹ್ಞೂ ಕ್ಯಾರೆಟ್ ಒಬ್ಬಟ್ಟು ಮಾಡ್ತೀರಾ?
ಹಾಂ.
ಮಾಡಿ ಮಾಡಿದ್ದೀರಾ?
ಹ್ಞೂ,
ಹ್ಞೂ, ಮಾಡ್ತಾರಲ್ಲ ಕ್ಯಾರೆಟ್ ಒಬ್ಬಟ್ಟು. ಹ್ಞೂ.
ಕ್ಯಾರೆಟ್ ಒಬ್ಬಟ್ಟು.
ಸೊ ಈಗ ಅದು ಬಿಸಿ ಬಿಸಿ ಇದ್ದಾಗಲೇ ಹಾಕಬೇಕು. ಹ್ಞೂ ಹ್ಞೂ
ಹ್ಞೂ, ಉಂಡೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಲಾಸ್ಟಲ್ಲಿ ಕಟ್ಟಿ ಇಟ್ಕೊಂಡ್ರೆ ಒಂದು ವಾರದ ತನಕನೂ ಇಟ್ಕೋಬೋದು ಇದನ್ನು.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ. ಸೊ ಈ ಕ್ಯಾರೆಟ್ ಬದಲು ಬೇರೆ ತರಕಾರಿ ಹಾಕೋಬೋದಾ? ಬೇರೆ ಇನ್ನೇನಾದರೂ ಟ್ರೈ ಮಾಡಿದ್ದೀರಾ ಅಥವಾ ಇಲ್ಲ?
ಹಾಂ ಹಾಂ, ಇಲ್ಲ, ಅಂದರೆ ಬೀಟ್ರಲ್ಲಿ ಮಾ ಬೀಟ್ರೂಟಲ್ಲಿ ಮಾಡ್ಬೋದು, ಆದರೆ ನೀರಿನ ಅಂಶ ಜಾಸ್ತಿ ಅದರಲ್ಲಿ, ಸ್ವೀಟ್ ಅಂಶನೂ ಜಾಸ್ತಿ.
ಮಾಡಿಲ್ಲ. ಬೀಟ್ರೂಟ್ ಮಾಡ್ಬೋದು ಅಂತ. ಹ್ಞೂ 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 ಹ್ಞೂ
ಆದರೆ ಅದ್ರಲ್ಲಿ ಮಾಡ್ಬೋದು, ಅದು ತಿನ್ನೋಕ್ಕೆ ಸ್ವಲ್ಪ ಹೆದರ್ತಾರೆ ಮಕ್ಕಳು.
ಹೌದಾ?
ಫುಲ್ ರೆಡ್ ರೆಡ್ಕ್ಕಾಗ್ಬಿಡುತ್ತೆ,
ಯಾಕೆ ಕಲರ್ ನೋಡ್ಬಿಟ್ಟು ಹೆದರ್ತಾರಾ? ಓಕೆ
ಕಲರ್ ನೋಡಿ ತುಂಬ ಹೆದರ್ಬಿಡ್ತಾರೆ.
ಓಕೆ. ಇದಾದರೆ ಒಂದು ಮೈಲ್ಡ್ ಕೇಸರಿ ಕಲರ್ ಚೆನ್ನಾಗಿರುತ್ತೆ.
ಹಾಂ ಹಾಂ, ಹೌದು. ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ ಮತ್ತೆ.
ಹ್ಞೂ ಸ್ವಲ್ಪ ದೊಡ್ಡವರಾದ್ಮೇಲೆ, ಅಂದರೆ ಗೊತ್ತಾದ್ಮೇಲೆ ಅದ್ರ ಬಗ್ಗೆ ನಾವು ಪೌಷ್ಟಿಕತೆ ಯಾವುದು ತರಕಾರಿನ ಅದರಲ್ಲಿರುವ ಒಳ್ಳೆ ಅಂಶಗಳನ್ನು ಹೇಳಿದರೆ ಸ್ವಲ್ಪ ಅಭ್ಯಾಸ ಮಾಡಿದ್ರೆ ತಿಂತಾರೆ.
ಹಾಂ, ಹೌದು ಹೌದು
ಯಾಕಂದರೆ ಎಲ್ಲ ತರಕಾರಿಗಳು ಒಂದೊಂದು ಒಳ್ಳೆ ಪೌಷ್ಟಿಕತೆ ಇರುತ್ತೆ.
ಹೌದು ಹೌದು ಹೌದು
ಅದನ್ನು ನಾವು ಮಾಡಿಕೊಡ್ಬೇಕು ಮತ್ತು ರುಚಿ ರುಚಿಯಾಗಿ ಮಾಡಬೇಕು ಅಲ್ವಾ?
ಹೌದು.
ಹ್ಞೂ ಹ್ಞೂ. ಇದು ತುಪ್ಪ ಮತ್ತೆ ಹಾಕು ನೋಡ್ಕೊಂಡು ಹಾಕೊಳ್ಳೋದಾ?
ಹಾಂ,
ಹ್ಞೂ ಹ್ಞೂ.
ಇವಾಗ ಇದನ್ನು ಉಂಡೆ ಮಾಡಬೇಕು.
ಸಾಕಾ ತುಪ್ಪ ಹಾಕಿರೋದು?
ಹ್ಞೂ, ನಾನು ಸ್ಪೂನ್ ಹಾಕ್ತೀನಿ.
ಹ್ಞೂ ಹ್ಞೂ. ಸೊ ಮನೇಲೆಲ್ಲ ತುಪ್ಪ ಉಪಯೋಗಿಸ್ತೀರಾ ತುಂಬ?
ಹಾಂ,
ಹ್ಞೂ ಹ್ಞೂ. ಮಕ್ಕಳಿರೋದ್ರಿಂದ ಎಲ್ಲ ದೊಡ್ಡವ್ರಿಗೂ ಸ್ವಲ್ಪ ಏನದು ಹದವಾಗಿ ಉಪಯೋಗಿಸ್ಬೋದು, ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ?
ಹೌದು ಹೌದೌದು.
ಹ್ಞೂ ಹ್ಞೂ
ಅಂದರೆ ಈ ಸ್ವೀಟ್ ಏನು ಡೈಲಿ ತಿನ್ನಲ್ವಲ್ಲ, ಹಾಗಾಗಿ ಬೇಕು.
ಹ್ಞೂ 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 ಹ್ಞೂ.
ಜಿಡ್ಡಂಶನೂ ಸ್ವಲ್ಪ ಬೇಕಲ್ಲ ಬಾಡಿಗೆ.
ಬೇಕಾಗತ್ತೆ.
ಹ್ಞೂ
ಹೌದು ಹೌದು. ಹ್ಞೂ ಹ್ಞೂ. ಮತ್ತು ಖಾರ ತಿಂಡಿನೂ ಇಷ್ಟನಾ? ಸ್ವೀಟ್ ಅಂತೂ ಇಷ್ಟ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಖಾರನೂ ಅಷ್ಟೇ ಇಷ್ಟಪಡ್ತಾರೆ.
ಹೌದಾ?
ಹ್ಞೂ.
ಹ್ಞೂ ಹ್ಞೂ. ನಿಮಗೂ ಇಷ್ಟನಾ?
ಹಾಂ, ಸ್ಪೆಷಲ್ ಅಂದರೆ ಚಕ್ಲಿ, ನಿಪ್ಪಟ್ಟು, ಆ ಥರ ಎಲ್ಲ.
ಏನು ಮಾಡ್ತೀರಾ ಸ್ಪೆಷಲ್ಲಾಗಿ ಖಾರ ತಿಂಡಿ ಅಂದರೆ? ಹ್ಞೂ ಹ್ಞೂ ಹ್ಞೂ. ಓಕೆ, ಆ ಥರ ಎಲ್ಲ ಮಾಡಿಡೋದು.
ಹ್ಞೂ, ಆ ಥರ ಎಲ್ಲ ಮಾಡಿಡೋದು.
ಹ್ಞೂ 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 ಹ್ಞೂ
ಶಂಕರಪಳ್ಳಿ ಅಂತ ಮಾಡ್ತಾರೆ ಅದೇ ಹಿಟ್ಟಲ್ಲಿ, ಆ ಥರ ಎಲ್ಲ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಮಾಡಿಬಿಟ್ಟು ಡಬ್ಬದಲ್ಲಿಟ್ಟು ಒಂದು ವಾರ ಎಲ್ಲ ತಿನ್ಬೋದು.
ಹ್ಞೂ, ಒಂದು ವಾರ ಎಲ್ಲ.
ಅಂಥದ್ದೆಲ್ಲ ಮಾಡಿದರೆ ಬೇಗ ಒಂದು ವಾರನೂ ಏನಾಗಲ್ವಲ್ಲ. ಹ್ಞೂ ಹ್ಞೂ.
ಹೌದು.
ಓಕೆ, ಈಗ ಕಟ್ಬೋದಾ ಉಂಡೆ?
ಹಾಂ, ಆಗಿದೆ ಇವಾಗ.
ಹ್ಞೂ ಹ್ಞೂ. ಸ್ವಲ್ಪ ಬಿಸಿನೇ ಇರಬೇಕಲ್ವಾ ಉಂಡೆ ಕಟ್ಟೋದಕ್ಕೆ?
ಹಾಂ, ಸ್ವಲ್ಪ ಬಿಸಿನೇ ಇರಬೇಕು, ಇಲ್ಲಾಂದರೆ ಅದು ಬಿಚ್ಕೊಬಿಡುತ್ತೆ.
ಹ್ಞೂ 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 ಹ್ಞೂ. ಕರೆಕ್ಟು. ಅದು ಬೈಂಡಿಂಗ್ ಬರೋದಿಲ್ಲ ಆಮೇಲೆ.
ಹ್ಞೂ, ಹೌದು.
ಉಂಡೆ ಹೋಗ್ಬಿಟ್ಟು ಏನೋ ಒಂದು ಪಚ್ಕಜಾಯ ಥರ ಆಗ್ಬಿಡುತ್ತಲ್ವಾ?
ಹ್ಞೂ, ಹೌದು ಹೌದು.
ಹಾಗೆ ತಿನ್ಬೋದು ಅನಿಸುತ್ತೆ ನನಗೆ.
ಇಷ್ಟಿಷ್ಟೇ. ಹೌದು, ಹಂಗೇನೂ ತಿನ್ಬೋದು.
ಉಂಡೆ ಕಟ್ಟಲಿಲ್ಲ ಅಂದ್ರೂ
ಹಾಂ, ಬೌಲಲ್ಲಿ ಹಾಕ್ಕೊಂಡು ಹಾಗೆ ತಿನ್ಬೋದು.
ಹಾಗೇನೆ.
ಹ್ಞೂ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ. ಉಂಡೆ ಒಂದು ಅದೊಂದು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಉಂಡೆ ಮಾಡ್ಕೊಂಡು ಲಾಡು ಥರ.
ಹ್ಞೂ ಹ್ಞೂ, ಲಾಡು ಥರ. ಹ್ಞೂ ಹ್ಞೂ,
ಹ್ಞೂ ಹ್ಞೂ. ಓಕೆ, ಈಗ ಒಂದು ಸತಿ ರೆಡಿ ಮಾಡಿದರೆ ಫ್ರೆಶ್.
ತುಂಬ ಟೇಸ್ಟಾಗಿರುತ್ತೆ ಇದು. ಎಲ್ಲೂ ಬೇಕರಿಯಲ್ಲಿ ಎಲ್ಲೂ ಸಿಗಲ್ಲ ಇದು.
ಹ್ಞೂ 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 ಹ್ಞೂ. ಕರೆಕ್ಟು. ಸೊ ಪ್ಲೇಟ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ, ತಗೊಳ್ಳಿ. ಹಾಕ್ಬೇಡಿ, ತಟ್ಟೆಗೆ ಹಾಕಿ. ಹ್ಞೂ ಹ್ಞೂ. ಸರಿ,
ವಿಭೂತಿ ಕೊಡಿ.
ಓಕೆ.
ವಿಭೂತಿ ಹಾಕೋದ್ರಿಂದ ಆಹಾರ ಪ್ರಸಾದವಾಗುತ್ತೆ ಅಂತ ವಿಭೂತಿ ಹಾಕ್ತೀನಿ.
ಆಹಾರ ಪ್ರಸಾದ ಆಗತ್ತೆ. ಓಕೆ ಓಕೆ ಓಕೆ
ಇದು ಕ್ಯಾರೆಟ್ ಲಾಡು. ರುಚಿ ನೋಡ್ಬಿಟ್ಟು ಹೇಳಿ.
ಓಕೆ ಸರಿ. ನೀವು ಆಲ್ರೆಡಿ ಹೇಳಿದ್ದೀರಾ ರುಚಿಯಾಗಿದೆ, ಚೆನ್ನಾಗಿದೆ ಅಂತ. ಸೊ ನೋಡೋಣ ಹೇಗಿದೆ ಅಂತ. ನಿಜ ಹೇಳ್ಬೇಕಂದ್ರೆ ಅದ್ಭುತವಾಗಿದೆ.
ಹೌದಾ?
ಬರೀ ಇದಕ್ಕೆ ಚೆನ್ನಾಗಿರೋದು ರುಚಿಯಾಗಿದ್ದು ಅಂದರೆ ಸ್ವಲ್ಪ ಇದಕ್ಕೆ ಕಡಿಮೆನೇ ಆಯಿತು.
ಹ್ಞೂ
ತುಂಬ ಟೇಸ್ಟಾಗಿ ಮಾಡಿದ್ದೀರಾ, ಅದ್ಭುತ. ಆ ಡ್ರೈ ಫ್ರೂಟ್ಸು, ಕ್ಯಾರೆಟು, ಖರ್ಜೂರ, ಕೊಬ್ಬರಿ ಎಲ್ಲ ಒಂದು ರುಚಿನೂ ಒಂದೇ ಉಂಡೆಯಲ್ಲಿ ಸೇರಿಕೊಂಡಿದೆ.
ಹ್ಞೂ
ಪ್ಲಸ್ ಅದರ ಅದರಲ್ಲಿರುವ ಎಲ್ಲ ಪೌಷ್ಟಿಕತೆ ಇದೆ. ಎಲ್ಲರೂ ತಿನ್ಬೋದು. ಇದು ತುಂಬ ರುಚಿಯಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿಗೆ ಬಂದು ಹಾಗೆ ಬಸವ ತತ್ವದ ಬಗ್ಗೆ ಸಹ ನೀವು ಮಾತಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣ.
ವೀಕ್ಷಕರೇ, ಕ್ಯಾರೆಟ್ ಲಾಡನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಕ್ಯಾರೆಟ್ ಲಾಡು ಮಾಡಲು ಬೇಕಾಗುವ ಸಾಮಗ್ರಿಗಳು: ಕ್ಯಾರೆಟ್, ಕೊಬ್ಬರಿ, ಗಸಗಸೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಲವಂಗ, ಖರ್ಜೂರ, ಸಕ್ಕರೆ ಪುಡಿ, ತುಪ್ಪ. ಕ್ಯಾರೆಟ್ ಲಾಡು ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಗೆ ಕ್ಯಾರೆಟ್ ತುರಿ, ತುಪ್ಪ, ಬಾದಾಮಿ, ಗೋಡಂಬಿ, ಗಸಗಸೆ, ದ್ರಾಕ್ಷಿ, ತುಪ್ಪ, ಖರ್ಜೂರ, ಕೊಬ್ಬರಿ ತುರಿ, ಸಕ್ಕರೆ ಪುಡಿ, ತುಪ್ಪ ಹಾಕಿ ಚೆನ್ನಾಗಿ ಹುರಿದ ಮೇಲೆ ಉಂಡೆ ಕಟ್ಟಿದರೆ ರುಚಿ ರುಚಿಯಾದ ಕ್ಯಾರೆಟ್ ಲಾಡು ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾರೆಟ್ ಲಾಡನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.